ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬನ್ನಿ, ಈ ದಿನ ನಮ್ಮ ಶಾಲೆಯ ಗಣಿತದ ಪ್ರಯೋಗಾಲಯದ ಟೂರ್ ಮಾಡೋಣ. ನೋಡಿ, ನಮ್ಮ ಗಣಿತ ಪ್ರಯೋಗಾಲಯದ ಒಳಗೆ ಬಂದಂತೆ ಮೊದಲಿಗೆ ನಾನು ನಮ್ಮ ಶಾಲೆಯಲ್ಲಿರುವ ಪೈಥಾಗೊರಸ್ ಗಣಿತ ಸಂಘದ ಒಂದು ಬ್ಯಾನರನ್ನು ಹಾಕಿದ್ದೇನೆ. ಆ ಬ್ಯಾನರ್ನ ಮೇಲೆ ಎಲ್ಲ ಗಣಿತಜ್ಞರ ಭಾವಚಿತ್ರಗಳನ್ನು ಹಾಕಿರ್ತೇನೆ. ನಮ್ಮ ಗಣಿತದ ಸಂಘದ ವತಿಯಿಂದ ಪ್ರತಿ ವರ್ಷ ಶೈಕ್ಷಣಿಕ ಸಾಲಿನಲ್ಲಿ ಬರ್ತಕ್ಕಂತಹ ಎಲ್ಲ ಗಣಿತದ ಆಚರಣೆಗಳನ್ನು ಮಾಡ್ತಾ ಹೋಗ್ತೇವೆ. ಉದಾಹರಣೆಗೆ ಮಗ್ಗಿ ಮಾಸಾಚರಣೆ, ಸೂತ್ರ ಮಾಸಾಚರಣೆ, ಪೈ ಡೇ, ರಾಷ್ಟ್ರೀಯ ಗಣಿತ ದಿನಾಚರಣೆ. ಹೀಗೆ ನಾನು ಈ ವಿಡಿಯೋವನ್ನು ರಾಷ್ಟ್ರೀಯ ಗಣಿತ ದಿನ ಅಂದರೆ ಶ್ರೀನಿವಾಸ ರಾಮಾನುಜನ್ ಜಯಂತಿಯಂದು ಮಾಡಿರ್ತೇನೆ. ಹಾಗಾಗಿ ಬ್ಯಾನರ್ನಲ್ಲಿ ಶ್ರೀನಿವಾಸ ರಾಮಾನುಜನ್ ಜಯಂತಿಯ ಹೆಸರನ್ನು ಬರೆದಿರ್ತೇನೆ. ಇದು ನಮ್ಮ ಗಣಿತದ ಪ್ರಯೋಗಾಲಯ. ಇದರಲ್ಲಿ ನಾನು ಸಾಕಷ್ಟು ಗಣಿತಜ್ಞರು ಹೇಳಿರ್ತಕ್ಕಂತಹ ನುಡಿಮುತ್ತುಗಳು ಅಂದರೆ ಕೊಟೇಶನ್ಗಳನ್ನು ಒಂದು ಪ್ರಿಂಟೌಟ್ ತೆಗೆದುಬಿಟ್ಟು ಹಾಕಿರ್ತೇನೆ. ಹಾಗೆ ಒಂದೊಂದಾಗಿ ಈ ಗಣಿತದ ಮಾದರಿಗಳನ್ನು ನೋಡಿ. ಈಗ ನೋಡ್ತಾ ಇರ್ತಕ್ಕಂತಹ ಮಾದರಿ ಘನಾಕೃತಿಗಳ ಮಾದರಿ. ಈಗ ನೋಡ್ತಾ ಇರ್ತಕ್ಕಂಥ ಮಾದರಿ ವೃತ್ತ ವೃತ್ತಕ್ಕೆ ಸಂಬಂಧಿಸಿದ ಪದಗಳು ಅದರ ಮಾದರಿ. ತದನಂತರ ಇದು ತ್ರಿಕೋನಮಿತಿ, ತ್ರಿಕೋನಮಿತಿಗೆ ಸಂಬಂಧಿಸಿದ ಎಲ್ಲ ಪರಿಕಲ್ಪನೆಗಳು ಇರ್ತಕ್ಕಂತಹ ಒಂದು ಮಾದರಿ ಇದು. ತ್ರಿಕೋನಮಿತಿಯ ಕೆಲವು ಅನ್ವಯಗಳನ್ನು ಬಳಸ್ಕೊಂಡು ಮಾಡ್ತಕ್ಕಂತಹ ಮಾದರಿನೂ ಕೂಡ ಇದರಲ್ಲೇ ಇದೆ. ಹಾಗೆ ನೋಡಬಹುದು, ಮಕ್ಕಳು ವಿಧ ವಿಧವಾದ ಗಣಿತದ ಗಡಿಯಾರಗಳನ್ನು ಹಾಕಿದ್ದಾರೆ. ಹಾಗೆ ಕೆಲವೊಂದಷ್ಟು ಚಾರ್ಟ್ಗಳನ್ನು ಹಾಕಿದ್ದೇವೆ. ಈಗ ಚಿಹ್ನೆಗಳ ಗುಣಾಕಾರ, ಚಿಹ್ನೆಗಳ ಭಾಗಾಕಾರ ಅದರ ಚಾರ್ಟು. ಹಾಗೆ ನಮ್ಮ ಶಾಲೆ, ಇಡೀ ನಮ್ಮ ಏನು ಸರ್ಕಾರಿ ಪ್ರೌಢಶಾಲೆ ತಾವರೆಕೆರೆ ಇದೆ, ಅದರ ಒಂದು ಮಾಡೆಲನ್ನು ನಮ್ಮ ಮಕ್ಕಳು ಮಾಡಿದ್ದಾರೆ. ಆ ಮಾಡೆಲ್ ಕೂಡ ಈ ನನ್ನ ಗಣಿತ ಪ್ರಯೋಗಾಲಯದಲ್ಲಿ ಇಟ್ಟಿದ್ದೇನೆ. ಈ ಏನು ನಮ್ಮ ಶಾಲೆಯ ಮಾದರಿ ಇದೆ, ಗಣಿತದ ವಿವಿಧ ಆಕೃತಿಗಳು ಅಂದರೆ ಬಹುಭುಜಾಕೃತಿಗಳು ಬಳಸ್ಕೊಂಡಿರ್ತಕ್ಕಂಥದ್ದು. ಹಾಗೆ ತದನಂತರ ನೀವು ನೋಡ್ಬೋದು, ಇಲ್ಲಿ ಜಿಯೋ ಬೋರ್ಡ್ ಇದೆ. ಹಾಗೆ ಜ್ಯಾಮಿತಿಯ ಉಪಕರಣಗಳಿರ್ತಕ್ಕಂತಹ ಒಂದು ಜ್ಯಾಮಿತಿಯ ಬಾಕ್ಸ್ ಇದೆ. ಹಾಗೆ ಇನ್ನೊಂದಷ್ಟು ಗಣಿತಜ್ಞರ ಭಾವಚಿತ್ರಗಳು, ಹಾಗೆ ಸಮಾಂತರ ಶ್ರೇಣಿಯ ಎಲ್ಲ ಸೂತ್ರಗಳಿರ್ತಕ್ಕಂತಹ ಒಂದು ಚಾರ್ಟ್ ಇದೆ. ಅದನ್ನು ಬ್ಯಾನರಲ್ಲೇ ಕೂಡ ಬರೆಸಿದ್ದೇನೆ. ಹಾಗೆ ಸೂತ್ರಗಳನ್ನು ಮಾಮೂಲಿಯಾಗಿ ತೋರಣದ ಥರ ಬರೆದಿರ್ತಕ್ಕಂತಹ ಒಂದು ವ್ಯವಸ್ಥೆ ಇದೆ. ಹಾಗೆ ವರ್ಗ ವರ್ಗ ಸಂಖ್ಯೆಗಳು, ಘನ ಘನ ಸಂಖ್ಯೆಗಳ ಒಂದು ಮಾದರಿ, ಗಣಿತಜ್ಞರ ಭಾವಚಿತ್ರಗಳು, ಯೂಕ್ಲಿಡ್ ಆಗಬಹುದು, ಥೇಲ್ಸ್ ಆಗ್ಬೋದು, ರೆನೆ ಡೆಕಾರ್ಟಿಸ್ ಆಗ್ಬೋದು, ಈ ರೀತಿ ವಿವಿಧ ಗಣಿತಜ್ಞರ ಭಾವಚಿತ್ರಗಳನ್ನು ಕೂಡ ಅಂಟಿಸಿದ್ದೇನೆ. ಹಾಗೆ ಒಂದಷ್ಟು ಕೋನದ ವಿಧಗಳು ಅದರ ಒಂದು ಮಾಡೆಲ್, ಮತ್ತೊಂದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಕ್ಕಂತಹ ಎಲ್ಲ ಸೂತ್ರಗಳಿರುವ ಒಂದು ಚಾರ್ಟ್. ಹಾಗೆ ಬಂದರೆ ತ್ರಿಕೋನಮಿತಿಗೆ ಸಂಬಂಧಿಸಿದಂತಹ ಮತ್ತೊಂದು ಮಾಡೆಲ್ಲು ನೋಡಬಹುದು ನೀವು. ಹಾಗೆ ಘಾತಾಂಕಗಳು, ಘಾತಾಂಕದ ನಿಯಮಗಳನ್ನು ತೋರಿಸ್ತಕ್ಕಂತಹ ಒಂದು ಮಾದರಿ ಕೂಡ ಇದೆ. ಇವುಗಳನ್ನೆಲ್ಲ ಒಂದರ ಪಕ್ಕ ಒಂದು ಈ ರೀತಿಯಾಗಿ ಜೋಡಿಸಿರ್ತೇನೆ. ವರ್ಗ ವರ್ಗಮೂಲಗಳು, ಘನ ಘನಮೂಲಗಳು, ಹಾಗೆ ಈ ತ್ರೀ ಡಿ ಚಾರ್ಟ್ಸ್ ಕೂಡ ಇದೆ. ರೆಡಿ ತರಿಸ್ಕೊಂಡಿರ್ತಕ್ಕಂತಹ ತ್ರೀ ಡಿ ಚಾರ್ಟ್ಗಳು, ಅದರಲ್ಲೂ ಕೂಡ ವಿವಿಧ ಗಣಿತದ ಪರಿಕಲ್ಪನೆಗಳಿರ್ತಕ್ಕಂತಹ ತ್ರೀ ಡಿ ಚಾರ್ಟ್ಗಳಿದ್ದಾವೆ. ಹಾಗೆ ಸುಮಾರು ಸ್ವಲ್ಪ ವಿಜ್ಞಾನಿಗಳ ಭಾವಚಿತ್ರಗಳನ್ನು ಕೂಡ ನಮ್ಮ ಗಣಿತ ಪ್ರಯೋಗಾಲಯದಲ್ಲಿ ಹಾಕಿರ್ತೇನೆ. ಹಾಗೆ ನೋಡ್ತಾ ಹೋದರೆ ನಿತ್ಯ ಸಮೀಕರಣಗಳ ಒಂದು ಚಾರ್ಟ್ ಇದೆ. ಹಾಗೆ ಘನಾಕೃತಿಗಳು, ಆ ಘನಾಕೃತಿಗಳ ಚಿತ್ರಗಳು, ಅವುಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಇವುಗಳ ಸೂತ್ರಗಳು ಇರ್ತಕ್ಕಂತಹ ಒಂದು ದೊಡ್ಡ ಚಾರ್ಟ್ ಇದೆ. ಇಡೀ ಕ್ಷೇತ್ರ ಗಣಿತ ಅಂತ ಏನಿದೆ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಪ್ರೌಢಶಾಲೆಗೆ ಸಂಬಂಧಿಸಿದಂತಹ ಎಲ್ಲ ಘನಾಕೃತಿಗಳ ಮೂರು ಸೂತ್ರಗಳು, ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ ಇರ್ತಕ್ಕಂತಹ ಚಾರ್ಟ್ ಅದು ತುಂಬ ಚೆನ್ನಾಗಿದೆ ಅದು. ಹಾಗೆ ಬಂದರೆ ಭೌತಶಾಸ್ತ್ರದ ಚಾರ್ಟನ್ನು ಕೂಡ ಒಂದೆರಡನ್ನು ನಮ್ಮ ಗಣಿತ ಪ್ರಯೋಗಾಲಯದಲ್ಲಿ ಹಾಕಿರ್ತೇನೆ. ವಿದ್ಯುತ್ ಶಕ್ತಿಗೆ ಸಂಬಂಧಿಸಿದ ಹಾಗೆ ಒಂದು ಚಾರ್ಟ್ ಇದೆ. ಹಾಗೆ ಭೌತ ಪರಿಮಾಣಗಳು ಮತ್ತು ಅವುಗಳ ಏಕಮಾನಗಳು, ಎಸ್ ಐ ಏಕಮಾನಗಳು ಇರ್ತಕ್ಕಂಥ ಒಂದು ಚಾರ್ಟನ್ನು ಕೂಡ ಹಾಕಿದ್ದೇನೆ. ಹಾಗೆ ಬಹುಭುಜಾಕೃತಿಗಳು, ಚತುರ್ಭುಜದ ವಿಧಗಳು, ಅವುಗಳ ಮಾದರಿಗಳಿದ್ದಾವೆ. ಈ ರೀತಿ ಪ್ರಾಜೆಕ್ಟನ್ನು ಡ್ರಾಯಿಂಗ್ ಬುಕ್ಕಲ್ಲಿ ಮಾಡಿಸಿ ಸೇವ್ ಮಾಡಿರ್ತಕ್ಕಂತಹ ಒಂದಷ್ಟು ಚಟುವಟಿಕೆ ಪುಸ್ತಕಗಳು ಕೂಡ ಇದ್ದಾವೆ. ವೃತ್ತ, ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂತಹ ಮಾಡೆಲ್ಲು, ಹಾಗೆ ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಿರ್ತಕ್ಕಂತಹ ಹಳೇ ಕಾಲದ ನಾಣ್ಯಗಳ ಸಂಗ್ರಹಣೆಯೂ ಕೂಡ ಇದೆ ನಮ್ಮ ಗಣಿತ ಲ್ಯಾಬಲ್ಲಿ. ಹಾಗೆ ತ್ರಿಭುಜದ ವಿಧಗಳನ್ನು ತೋರಿಸ್ತಕ್ಕಂತಹ ಮಾಡೆಲ್, ಒಂದಷ್ಟು ಫೈಲ್ಗಳಲ್ಲಿ ವಿವಿಧ ಆ್ಯಕ್ಟಿವಿಟಿಗಳನ್ನು ಮಾಡಿರ್ತಕ್ಕಂಥದ್ದು, ಅವುಗಳನ್ನು ಫೈಲ್ಗಳಲ್ಲಿ ಇಟ್ಟಿದ್ದಾರೆ. ಈ ರೀತಿಯಾಗಿ ನಮ್ಮ ಗಣಿತ ಲ್ಯಾಬಲ್ಲಿ ಜೋಡಿಸಿದ್ದೇವೆ. ಸಾಕಷ್ಟು ಘನಾಕೃತಿಗಳು ಕೂಡ ಇದ್ದಾವೆ. ಹೀಗೆ ನಮ್ಮ ಗಣಿತ ಲ್ಯಾಬ್ ಇದೆ.
ಇದುವರೆಗೂ ನೋಡಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.